ಬೇಕು ಅಂತ ಅವ್ರು ಒದ್ದಾಡ್ತಾರೆ. ಇಲ್ಲಿ ನಾವು ಕರ್ನಾಟಕದವರು ಇವ್ರು ಹೋದ ಸರಿ ಕರೆದಿದ್ದೆ 106, ಯಾವಾಗ 2020ರಲ್ಲಿ ಕೊರೋನಾ ಬ್ಯಾಚ್. ಅದು ಯಾವಾಗ ಪ್ರೀ ಆಯಿತು ಅದು ಗೊತ್ತಿಲ್ಲ. ಪ್ರೀ ಆದ ತಕ್ಷಣ ಒಂದು ವರ್ಷ ಏನೋ ಆದಮೇಲೆ ಯಾವಾಗ ಮೇನ್ಸ್ ರಿಸಲ್ಟ್ ಬಂತ ಅನ್ನೋದೇ ಒಂದಿಷ್ಟು ಜನಕ್ಕೆ ಗೊತ್ತಿರಲ್ಲ. ನನ್ನ ಫ್ರೆಂಡ್ಸೇ ಎಷ್ಟೋ ಜನ ಮೇನ್ಸ್ ಬರೆದಿರೋರು, UPSC prepare ಆಗ್ತಿರೋರು, ಏನು ಬಂತ ಹೋಗ್ಲಿ ಬಿಡು ಅದನ್ಯಾರು ಬರೀತಾರೆ, ಕ್ಲಾಶ್ ಆಗ್ಬಿಡುತ್ತೆ. ಮೇನ್ಸ್ ಬರ್ಕೊಂಡು ಹೋದ್ರು. ಇದೇ ಥರ ಕರ್ನಾಟಕದಲ್ಲಿ ಏನಾಗುತ್ತೆ ಅಂತಂದ್ರೆ, ಒಂದು ಬೇರೆ ಸ್ಟೇಟಿಂದ UPSC ಜಾಸ್ತಿ ಜನ ಕ್ಲಿಯರ್ ಮಾಡ್ತಾರೆ. ಯಾಕೆ ಹೇಳಿ? ಯಾಕಂದ್ರೆ ಮಹಾರಾಷ್ಟ್ರ ಮತ್ತೆ UP ಈ ಥರ ಬೇರೆ ಸ್ಟೇಟಿಂದ ಎಕ್ಸಾಮ್ಸ್ ಏನಿರುತ್ತಲ್ಲ ಅದು ಅದ್ರ ಜೊತೆ ಇನ್ಕ್ಲೈನ್ಡ್ ಆಗಿರುತ್ತೆ. ಈಗ ಪ್ರೀ ಯಾವುದೋ ಒಂದು UP ಏನು ಮಾಡ್ತಾರೆ, UPSC prelims ಆದ ತಕ್ಷಣ ಒಂದು ವಾರ ನೆಕ್ಸ್ಟು ಇಲ್ಲ ಒಂದು ವಾರ ಬಿಫೋರು ಆ ಥರ ಪ್ರೀ ಮಾಡ್ತಾರೆ. ಮೇನ್ಸು ಹಂಗೆ, ಇಂಟರ್ವ್ಯೂ ಹಂಗೆ, ಒಂದು ವರ್ಷ ಪ್ರೊಸೆಸ್ ಆಗುತ್ತೆ ಅವ್ರದ್ದು. ಇವ್ರು ಕರೆಯೋದೇ ಈಗ ಇಷ್ಟೊಂದು ಅರ್ಜೆಂಟ್ ಹೆಂಗೆ ತೋರಿಸ್ತಾರೆ ಅಂತಂದ್ರೆ, ಈಗ ಪೋಸ್ಟ್ಪೋನ್ ಮಾಡಿ ಅಂತ ಹೇಳಿದ್ವಿ, ಓಕೆ ಮಾಡ್ತೀವಿ ಅಂತ ಸಿದ್ದರಾಮಯ್ಯ ಅವ್ರು ಹೇಳಿದ್ರು. ಓಕೆ ಹುಡುಗರು ಏನೋ ನೀಟಾಗಿ ಓದ್ಕೋಬೋದು ಹಂಗೆ ಹಿಂಗೆ ಅಂತ ಪ್ಲಾನಿಂಗ್ ಮಾಡೋದ್ರಲ್ಲೇ ಒಂದೆರಡು ದಿವಸ ಅವರು ಖುಷಿಯಾಗಿ ಪ್ಲಾನಿಂಗ್ ಮಾಡೋಣ ಅನ್ಕೊಂತಿರ್ತಾರೆ. ಇವ್ರು ಹಾಕಿದ್ರು, 27ಕ್ಕೆ ಪೋಸ್ಟ್ಪೋನ್ ಮಾಡಿದ್ವಿ. ವೀಕ್ ಡೇಲಿ ಯಾರು ಮಾಡ್ತಾರೆ? ವೀಕ್ ಡೇಲಿ ಪೋಸ್ಟ್ಪೋನ್ ಅಂತ ಹಾಕ್ಬಿಟ್ಟು ವಾಪಸ್ ಹುಡುಗರೆಲ್ಲ ಪ್ಲಾನ್ ಮಾಡೋಕ್ಕೂ ಟೈಮ್ ಸಿಕ್ಕಲ್ಲ. ಅಲ್ಲಿ ಅವ್ರನ್ನ ಒಂದು 3-4 ದಿನಾನು ವೇಸ್ಟ್ ಮಾಡಿದ್ರು. ಆಮೇಲೆ ಇದ್ದಿರೋ ದಿನ ಯೂಸ್ ಮಾಡ್ಕೊಳಕ್ಕಾಗಲ್ಲ, ಆ ಥರ ಮಾಡಿಟ್ಬಿಟ್ರು. ಇವ್ರು ತೋರಿಸೋ ಅರ್ಜೆನ್ಸಿ ಏನಿದೆಯಲ್ಲ ಅದರಿಂದ ನಮಗೆ ಡೌಟ್ ಬರ್ತಾ ಇದೆ. ನಾನು 17-18 ಬ್ಯಾಚ್ ಸ್ಟೂಡೆಂಟ್ ಅಲ್ಲ, ನನಗಿನ್ನೂ ಟೈಮ್ ಇದೆ. ನಾವು ಓದ್ತಾ ಇರೋದು UPSCಗೆ, ಬಟ್ KPSC ನಾನು ಇರೋದೇ ಡೆಲ್ಲಿಲಿ. ಇಲ್ಲಿ ಯಾಕೆ ಬಂದೆ ಅಂದರೆ ಎಕ್ಸಾಮ್ ಬರೆಯೋಕ್ಕೋಸ್ಕರ ಬಂದಿದ್ದು. ಬಟ್ ಯಾಕೆ ಪೋಸ್ಟ್ಪೋನ್ ಅಂತ ಇದೀನಿ ಅಂತಂದ್ರೆ ಫುಲ್ ಸಸ್ಪಿಷಿಯಸ್ ಆಗಿ ಕಾಣಿಸ್ತಾ ಇದೆ ಎಲ್ಲ. ಅರ್ಜೆಂಟ್ ಅರ್ಜೆಂಟ್ ಸ್ಕ್ರೈಬ್ ಇಲ್ಲ ಸರ್ ಹಂಗೆ ಹಿಂಗೆ ಅಂತ ಅವ್ರು ಯಾರು ಒಬ್ಬಣ್ಣ ಅಮರಣ್ಣ ಅಂತ ಅವ್ರು ಇಶ್ಯೂ ರೈಸ್ ಮಾಡಿದ್ರೆ ಕೋರ್ಟ್ಗೆಲ್ಲ ಹೋದ್ರೆ ಏನು ಮಾಡಿದ್ರು ಇವರು, ಸ್ಕ್ರೈಬ್ ನಾವು ಕೊಡ್ತೀವಿ ನಾವು ಕೊಡ್ತೀವಿ, ಎಲ್ಲದಕ್ಕೂ ಅರ್ಜೆನ್ಸಿ. ಸ್ಕ್ರೈಬ್ ನಾವು ಕೊಡ್ತೀವಿ ಅಂದ್ರು ವೀಕ್ ಡೇಸಲ್ಲಿ ಇಲ್ಲ, ಸೆಂಟ್ರ್ ಏನೋ ಸ್ಕ್ಯಾಮ್ ನಡೆಯುತ್ತಂತೆ, ಇವ್ರು ಔಟ್ ಆಫ್ ಡಿಸ್ಟಿಕ್ ಇದು ಕೊಡ್ತಾರಂತೆ ಸೆಂಟರ್ಸ್ ಕೊಟ್ಟವ್ರೆ, ಎಲ್ಲೆಲ್ಲೋ ಯಾರ್ಯಾರಿಗೋ ಗುರುತು ಪರಿಚಯ ಇಲ್ಲದೆ ಇರೋ ಊರಿಗೆ ಹಾಕವ್ರೆ. ಆಮೇಲೆ ವೀಕ್ ಡೇಸಲ್ಲಿ ಎಕ್ಸಾಮ್ ಇದೆ, ಹೋಗ್ಬೇಕು, ಅಲ್ಲೆಲ್ಲ ಗುರುತಿಲ್ಲದೆ ಇರೋ ಊರಿಗೆ ಹೋದ್ರೆ ಎಲ್ಲಿ ಲಾಡ್ಜ್ ಗಿಡ್ಜ್ ಅದು ಇದು ಹಿಡ್ಕೋಬೇಕು. ಸೆಂಟ್ರಲ್ ಗೌರ್ಮೆಂಟ್ ಅವರು ಇವರು ಎಲ್ಲ ಒಂದ್ ದಿವಸ ರಜಾ ಸಿಗದೆ ಡೌಟ್ ಅವ್ರಿಗೆ. ಈಗ ಸೆಂಟ್ರಲ್ ಗೌರ್ಮೆಂಟ್ ಅವ್ರಿಗೆ ಎಕ್ಸಾಮ್ ಇದೆ ಸರ್ ರಜಾ ಕೊಡಿ ಅಂತಂದ್ರೆ ಕೊಡ್ತಾರೆ ಒಂದ್ ದಿವಸ. ಇವತ್ತು ರಾತ್ರಿ ಜರ್ನಿ ಮಾಡ್ಕೊಂಡು ಹೋಗಿ ಬೆಳಿಗ್ಗೆ ಅಲ್ಲಿ ಫುಲ್ ಸುಸ್ತಾಗಿ ಎಕ್ಸಾಮ್ ಕೊಡ್ರಿ, ಏನ್ ಬರೀದಿರ ನಿಮಗೆ ಗೊತ್ತಾಗಬಾರ್ದು, ಆಮೇಲೆ ಹಳ್ಳ ಹಿಡೀರಿ, ನಾವಿಲ್ಲಿ ಬೇರೆಯವ್ರಿಗೆ ದುಡ್ಡು ಇಸ್ಕೊಂಡು ಮಾಡ್ತೀವಿ ಅಂತ. ಏನ್ ಸ್ಕ್ಯಾಮ್ ತಡೀತಾರೋ ಏನೋ ಇಷ್ಟೇ.
ಸರ್, ನಾನು ಸಿಂಪಲ್ ಆಗಿ ಒಂದೇ ಕ್ವಶನ್ ಕೇಳೋದು, ಏನು ಕಾಮನ್ ಸೆನ್ಸ್ ಇದೆ KPSCಗೆ? See, they should understand first. ಬೇರೆ ಎಕ್ಸಾಮ್ ಇದೆ ಅಂತ ಅವ್ರಿಗೆ ಗೊತ್ತಿರಲ್ವಾ? ಎಕ್ಸಾಮ್ ಇದ್ರೂ ನೀವು ಇಡ್ತೀರಾ ಅಂದರೆ ನಿಮಗೆ ಕಾಮನ್ ಸೆನ್ಸ್ ಏನಿದೆ ಅಂತ ನಾನು ಕೇಳೋದು. ಇವಾಗ ಒಂದು ಎನಿ ಸಿಂಪಲ್ ನಾವೇ ತಿಳ್ಕೊಳ್ಳೋಣ, ಏನಾದ್ರು ಒಂದು ಎಕ್ಸಾಮ್ ಕಂಡಕ್ಟ್ ಮಾಡಬೇಕು ಅಂದರೆ ಎಷ್ಟು ರಿಸರ್ಚ್ ಇರುತ್ತೆ ಅದ್ರ ಹಿಂದ್ಗಡೆ, ಯಾವ್ಯಾವ ಎಕ್ಸಾಮ್ ಇದೆ, ಏನಿದೆ, ಎಷ್ಟು ಅನುಕೂಲ ಆಗಬೇಕು. ನಾವು ನಮ್ಮ ರೈಟ್ಸಿಗೆ ನಾವು ಇಷ್ಟು ಒದ್ದಾಡಬೇಕಾ ಸರ್? KAS ಪರೀಕ್ಷೆ ಅಂದರೆ ಏನು ಜೋಕ್ ಅನ್ಕೊಂಡಿದ್ದಾರೆ ಎಲ್ಲರೂ? ಓದೋದೇ ಅಷ್ಟು ಕಷ್ಟ ಇರುತ್ತೆ ನಮಗೆ, ಅಷ್ಟು ಪ್ರಿಪೇರ್ ಆಗಿನೂ ನಮ್ಮ ಇದಕ್ಕೆ ನಾವೇ ಬರಬೇಕಾ ಇಲ್ಲಿ? ಅಯ್ಯೋ ನಮ್ಗೆ ಅದು ಆಯಿತು ಇದಾಯಿತು ಅಂತ ಅವ್ರಿಗೆ ಫಸ್ಟ್ ತಲೆ ಇರಬೇಕು, ಎಲ್ಲಿ ಯಾವಾಗ ಯಾವ ಎಕ್ಸಾಮ್ ಇದೆ, ಏನು ಮಾಡ್ತಿದ್ದೀವಿ ನಾವು. ಆಮೇಲೆ 1 ಮಂತ್ ಬಿಫೋರೇ ನಾವು ಕ್ವಶನ್ ಪೇಪರ್ ಇದಾಗಿದೆ ಅಂತ ಎಷ್ಟು ಓಪನ್ ಆಗಿ ಹೇಳ್ತಾರೆ. It is against the rules. ಮತ್ತು ನೀವು ಟ್ಯೂಸ್ಡೇ ಮಾಡಿದ್ರೆ ಸರ್, ನಾವೆಲ್ಲ ಯಾರೋ ಓಕೆ ಮಿಡಲ್ ಕ್ಲಾಸ್ ಎಲ್ಲರೂ ಇದ್ದೀವಿ, ಬಡವ್ರು ಏನು ಮಾಡಬೇಕು ಸರ್? ಇವಾಗ ಒಂದು ಎಕ್ಸಾಮ್ಗೆ ನೀವು ಇದು ಕೊಟ್ಟಿರ್ತೀರ, GMಗೆ ಒಂದಿಷ್ಟು ರೇಟು, ಇದು ಇಷ್ಟು, ಎಕ್ಸಾಮಿನೇಷನ್ ಫೀಸಲ್ಲೇ ನೀವು ಕನ್ಸೆಷನ್ ಕೊಟ್ಟಾಗ ಇವರೆಲ್ಲ ಬಂದು ವೀಕ್ ಡೇನಲ್ಲಿ ಅವ್ರಿಗೆ ಲಾಸ್ ಆಫ್ ಪೇನೂ ಆಗುತ್ತೆ. ಒಂದೊಂದು ದಿನ ಯಾರಿಗೂ ಗೊತ್ತಾಗಲ್ಲ ಅವ್ರ ಕಷ್ಟ, ಅಲ್ಲಿ ಹತ್ಕೊಂಡು ಕೂತಿರ್ತಾರೆ, ನಮ್ಗೇನು ಆಗಲ್ಲ, ಏನು ಮಾಡೋದು. ಈ ಅಂದರೆ ಬಡವ್ರು ಓದೋಕ್ಕೆ ಹಕ್ಕಿಲ್ವಾ? ಹಾಗಿದ್ರೆ ಅವ್ರಿಗೇನು ಮಾಡೋಕ್ಕೆ ಇದಿಲ್ವಾ? ಅವ್ರೇನೋ ಎಲ್ಲೆಲ್ಲೋ ಏನೇನೋ ಆಸೆಗಳಿರುತ್ತೆ, ಎಲ್ಲ ಇಲ್ಲಿ ಮಾಡಿಬಿಟ್ಟು ನಾವೇನೋ we can afford, ಏನು ತೊಂದರೆ ಇಲ್ಲ, ನಾವು ಓಕೆ ಪರವಾಗಿಲ್ಲ, ಲಾಸ್ ಆಫ್ ಪೇ ಆದರೂ ಓಕೆ ಅಂತ. ಅವ್ರಿಗೂ ಜೀವನನೇ ಇರುತ್ತೆ ಅವ್ರಿಗೆ. ಒಂದೊಂದು ದಿನಾನೂ ಒಂದು ದುಡ್ಡು ಅಂದರೆ ಅದೇನು ಜೋಕ್ ಅಲ್ಲ ಸರ್. ಯಾವಾಗ ಬಂದು ಟ್ಯೂಸ್ಡೇ ಯಾಕೆ ಭಾನುವಾರ ಯಾಕೆ ಮಾಡಲ್ಲ? ಎಲ್ಲರಿಗೂ ಅನುಕೂಲ ಆಗೋ ಥರ ಯಾವ ಎಕ್ಸಾಮ್ ಇದೆ ಎಲ್ಲರಿಗೂ ಅನುಕೂಲ ಆಗೋ ಥರ ಮಾಡಿ ಸರ್. ಇದಷ್ಟೇ ರಿಕ್ವೆಸ್ಟು. ದಯವಿಟ್ಟು ಪೋಸ್ಟ್ಪೋನ್ ಮಾಡಿ, ಎಲ್ಲರಿಗೂ ಅನುಕೂಲ ಆಗೋ ಥರ. ನೀವು ನಮಗೆ ಸಿದ್ದರಾಮಯ್ಯ ಸರ್ ಅವರು ನಮಗೆ ಆಲ್ವೇಸ್ ಸ್ಟೂಡೆಂಟ್ ಫ್ರೆಂಡ್ಲಿ, ಯಾವತ್ತೂ ನಮ್ಗೆ ಆಪರ್ಚುನಿಟಿ ಕೊಡ್ಸಿರೋರೇ ಅವರು. ಅವರು ಒಂದು ಮಾತು ಅವರು ಹೇಳ್ಬಿಟ್ಟು ಅವ್ರಿಗೆ ದಯವಿಟ್ಟು ಇದನ್ನು ಪೋಸ್ಟ್ಪೋನ್ ಮಾಡಿದ್ರೆ ಎಲ್ಲರಿಗೂ ತುಂಬಾ ಅನುಕೂಲ ಆಗುತ್ತೆ ಸರ್. ಫಸ್ಟ್.
200 ಪೋಸ್ಟ್ಗೆ ಎಕ್ಸಾಮ್ ನಡೆಯಲ್ಲ, ಇದು ಸತ್ಯ. 200 ಪೋಸ್ಟ್ ಆಳೆ KPSC ಮಾಡ್ಕೊಂಡು ತೊಂದರೆ ಮಾಡೋದು ಬೇಡ. ನಮ್ಮ ಶೆಲ್ಪೀಸ್ಗೆ ಮುಂದೆ ಬಂತ ವಿದ್ಯಾರ್ಥಿಗಳಿಗೆ ನೋಡಿ, ಮುಂದೆ ಬನ್ನಿ. ಯಾರಾದ್ರೂ ಇನ್ನು ಮಾತಾಡೋದಿದ್ರೆ ನಿಮ್ಮ ಅನಿಸಿಕೆಗಳನ್ನ ಏನಾದ್ರೂ ಇದ್ರೆ ಹೇಳಿ. ಇವರು UPSC ತರ ಏನಾದ್ರು ಟೈಮ್ ಟೇಬಲ್ ಕೊಟ್ಟಿದ್ರಾ? ಇಲ್ಲ ನಾನು ಈ ತಿಂಗಳಲ್ಲಿ ಇಂಥ ದಿನಕ್ಕೆ ಅವಕಾಶ ಕೊಡ್ತೀನಿ, ಈ ದಿನ ಎಕ್ಸಾಮ್ ನ ಅನೌನ್ಸ್ ಮಾಡ್ತೀವಿ. 5 ವರ್ಷ ಸತತವಾಗಿ 2011 ಇಸ್ವಿಯಿಂದ ನಾನು ಓದ್ತಾ ಇರೋದು. ಪ್ರಾಮಾಣಿಕವಾಗಿ ಏನೂ ನಡೀತಾ ಇಲ್ಲ KPSCಲಿ. ಅಟ್ಲೀಸ್ಟ್ ನಾನು ಒಂದು SDA post ತಗೊಳಕ್ಕಾಗಿಲ್ಲ. ನಾವು ವಿಧಾನಸೌಧಕ್ಕೆ, ಸಚಿವಾಲಯಕ್ಕೆ 8 ಲಕ್ಷ 10 ಲಕ್ಷಕ್ಕಾಗಿ ಡೀಲ್ ಆಗಿದೆ. ಸಚಿವಾಲಯ ಪೋಸ್ಟ್ ಇರ್ತಕ್ಕಂಥ KPSC ನ ಇಷ್ಟು ಅದಾಲತಿಗೆ ತರ್ತಾ ಇರೋದು ನಾವು ಸರಿಯಾಗ್ಲಿಲ್ಲ ಅಂದ್ರೆ ಇನ್ನ ಅತಿರೇಕವಾಗಿ ನಡೆಯುತ್ತೆ. ಶುಭೋದಯದವನ ಈಗ 3-4 ವರ್ಷದಿಂದ ವೆರಿ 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 ಗುಡ್ ಆಫೀಸರ್ ಅವರು. ಇದಕ್ಕೆ ನಮ್ಗೆ ಅವಕಾಶ ಕೊಟ್ಟಂತ ಇದಕ್ಕೆ ಧನ್ಯವಾದಗಳು.
ಯಾರೆಲ್ಲ ಇಲ್ಲಿ ಕೂತಿದ್ರಲ್ಲ, ದಯವಿಟ್ಟು ಯಾರ ಕೈಯಲ್ಲಿ ಪೋಸ್ಟರ್ಸ್ ಇದೆ ಅವರೆಲ್ಲರೂ ಕೂಡ ಸ್ಟೇಜ್ ಮೇಲೆ ಬನ್ನಿ. ಏನಕ್ಕೆ ಅಂದ್ರೆ ವಿಜುವಲ್ಸ್.
We want, we want, we want. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೂ ಹೋರಾಟ, ಎಲ್ಲಿಯವರೆಗೂ ಹೋರಾಟ?
ಗೆಲ್ಲುವವರೆಗೂ ಹೋರಾಟ. We want, we want justice. ನ್ಯಾಯ ಬೇಕೇ ಬೇಕು, ನ್ಯಾಯ ಬೇಕು. Down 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 down. ಅಧಿಕಾರ ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ down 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 down.
KPSC
ಧಿಕ್ಕಾರ ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ. Just B1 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 B1.
KPSC ಧಿಕ್ಕಾರ, KPSC ಧಿಕ್ಕಾರ,
ಧಿಕ್ಕಾರ ಧಿಕ್ಕಾರ
KPSC ಧಿಕ್ಕಾರ,
ಧಿಕ್ಕಾರ ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ ಡೌನ್ ಡೌನ್ down down.
KPSC ಅಧಿಕಾರ, ಅಧಿಕಾರ, KPSC
ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು.
ಮುಂದೂಡಿ ಮುಂದೂಡಿ ಪೂರ್ವಭಾವಿ ಪರೀಕ್ಷೆಯನ್ನು ಮುಂದೂಡಿ ಮುಂದೂಡಿ.
KPSC ಮುಂದೂಡಿ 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 ಪೂರ್ವಭಾವಿ ಪರೀಕ್ಷೆಯನ್ನು
ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು.
ಮ್ಯಾಮ್, ಈ ಪ್ರತಿಭಟನೆ ಇಡೀ ಕರ್ನಾಟಕದಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗ್ತಾ ಇದೆ. ಅನ್ಯಾಯ ಯಾವ ರೀತಿ ಆಗ್ತಾ ಇದೆ ಅಂತಂದರೆ, ಇವರು ಒಂದು ತಿಂಗಳು ಮುಂಚೆ KPSC ಇಡೀ ಎಂಟೈರ್ ಹಿಸ್ಟ್ರಿ ಆಫ್ KPSCಯಲ್ಲಿ ಒಂದು ತಿಂಗಳು ಮುಂಚೆನೇ ಕ್ವಶನ್ ಪೇಪರ್ ಪ್ರಿಪೇರ್ ಮಾಡಿದ್ದಾರೆ. ಒಂದು ವಾರ ಮುಂಚೆನೇ ಎಲ್ಲ ಸೆಂಟರ್ಗೆ ಡಿಸ್ಟ್ರಿಬ್ಯೂಟ್ ಮಾಡಿದ್ದಾರೆ. ಅದು ಇಂಜಸ್ಟಿಸು ಮತ್ತು ಅದರಲ್ಲಿ ಕರಪ್ಷನ್ ಆಗೋವಂಥ ಒಂದು ಎಲ್ಲ ಸಾಧ್ಯತೆ ಇದು ಇದೆ. ಎರಡನೇದೇನಪ್ಪ ಅಂತಂದರೆ, ವೀಕ್ ಡೇಸಲ್ಲಿ ಮಾಡ್ತಾ ಇರೋದ್ರಿಂದ ಎಲ್ಲ ಸ್ಟೂಡೆಂಟ್ಸು, ಅಂದರೆ ವೀಕ್ ಡೇಸಲ್ಲಿ ಮಾಡ್ತಾ ಇರೋದ್ರಿಂದ ಡಿಸೇಬಲ್ಡ್ ಪರ್ಸನ್ಗೆ ರೈಟರ್ ಸಿಗ್ತಾ ಇಲ್ಲ. ಮತ್ತು ಅದ್ರ ಜೊತೆಯಲ್ಲಿ ಯಾರೆಲ್ಲ ಪ್ರೈವೇಟ್ ಜಾಬಲ್ಲಿ ವರ್ಕ್ ಮಾಡ್ತಿದ್ದಾರೆ, ಸೆಂಟ್ರಲ್ ಗೌರ್ಮೆಂಟಲ್ಲಿದ್ದಾರೆ, ಅವ್ರಿಗೆಲ್ಲರಿಗೂ ಅವರು ಎಕ್ಸಾಮ್ಸ್ ಬರೀಬೇಕು ಅಂತ ಇದೆ. KPSC ಪ್ರತಿ ವರ್ಷ ಕಾಲ್ ಮಾಡಲ್ಲ, ಪ್ರತಿ ವರ್ಷ ಎಕ್ಸಾಮ್ಸ್ ಆಗ್ತಾ ಇದ್ದರೆ ಈ ವರ್ಷ ಎಕ್ಸಾಮ್ಸ್ ಬರೆದು ನೆಕ್ಸ್ಟ್ ಟೈಮ್ ಈ ಸತಿ ಅಟೆಂಡ್ ಮಾಡಿಲ್ಲ ಅಂದರೆ ನೆಕ್ಸ್ಟ್ ಟೈಮ್ ಏನಾದರೂ ಅಟೆಂಡ್ ಮಾಡ್ಬೋದು ಅಂತ ಒಂದು ಭರವಸೆ ಇಟ್ಕೊಬೋದು. ಆದರೆ 5 ವರ್ಷಕ್ಕೆ 10 ವರ್ಷಕ್ಕೆ ಒಂದ್ಸತಿ ನೋಟಿಫಿಕೇಶನ್ ಆಗುತ್ತೆ. ಅದರಿಂದ ಅವರಿಗೆಲ್ಲ ಅನ್ಯಾಯ ಆಗ್ತಾಯಿದೆ. ಮತ್ತು same day 27th UGC NET exams ಇದೆ. ಆ ಒಂದು ಎಕ್ಸಾಮ್ಸು ಕ್ಲಾಶ್ ಆಗೋದ್ರಿಂದ ಈ ಒಂದು ಎಕ್ಸಾಮ್ಸು ಅಟ್ಲೀಸ್ಟ್ ಅವಕಾಶ ಮಾಡಿಕೊಡ್ಬೇಕು. ಒಬ್ರಿಗೆ ಅನ್ಯಾಯ ಆದರೂ ಅನ್ಯಾಯನೇ, 1,000 ಜನಕ್ಕೆ ಅನ್ಯಾಯ ಆದರೂ ಅನ್ಯಾಯನೇ, 1 ಲಕ್ಷ ಜನಕ್ಕೆ ಅನ್ಯಾಯ ಆದರೂ ಅನ್ಯಾಯನೇ. ಇವರು ಒಬ್ರು ಇಬ್ರು ಅಂತಲ್ಲ ಮ್ಯಾಮ್, ನೀವು ನೋಡ್ದಂಗೆ ಸಾವಿರಾರು ಜನ ಇದ್ದಾರೆ ಕರ್ನಾಟಕದಲ್ಲಿ. 2,10,000 ಏನು ಸ್ಟೂಡೆಂಟ್ಸ್ ಎಕ್ಸಾಮ್ಸ್ ಬರೀತಾ ಇದ್ದಾರೆ. ಅಷ್ಟು ಜನದಲ್ಲಿ majority of the people want postpone. ಅಂದರೆ ಎಕ್ಸಾಮ್ಸ್ಗೆ ಎಲ್ಲರಿಗೂ ಅನುಕೂಲ ಆಗೋ ರೀತಿ ಒಂದು ಡೇಟ್ ಫಿಕ್ಸ್ ಮಾಡಿಬಿಟ್ಟು ಎಕ್ಸಾಮ್ಸ್ ನಡೆಸಿದ್ರೆ ಎಲ್ಲರಿಗೂ ಒಳ್ಳೇದಾಗುತ್ತೆ. ಇದ್ರ ಜೊತೆಲಿ ಸರ್ಕಾರ, ನಾನು KPSCಗೆ ಒಂದು ಪ್ರಶ್ನೆ ಮಾಡೋದಂತಂದರೆ, ಈ ಒಂದು KAS exams ತಾರಾತೂರಿ ಏನು ಎಕ್ಸಾಮ್ಸ್ ಮಾಡ್ತಾ ಇದ್ದೀರಾ, ದಯವಿಟ್ಟು ಇಷ್ಟು ಅವಸರವಾಗಿ ಎಕ್ಸಾಮ್ಸ್ ಮಾಡ್ತಾ ಇದ್ದೀರಲ್ಲ, ಇದೇ ಕಾಳಜಿನ ಬೇರೆ ಎಕ್ಸಾಮ್ಸು ರಿಸಲ್ಟ್ಸ್ ಬಿಡೋದಕ್ಕೆ ಒಂದೊಂದು ಎಕ್ಸಾಮ್ಸು ವಿಕಾಸ್ ಕಿಶೋರ್ ಸರ್ ಮತ್ತು ಲತಾ ಕುಮಾರಿ ಮೇಡಮ್ ಇದು ಒಂದು ಎಕ್ಸಾಮ್ಸ್ ಆದಮೇಲೆ ವಿತಿನ್ 2 ಮಂತ್ಸಲ್ಲಿ ಎಕ್ಸಾಮ್ ರಿಸಲ್ಟ್ ಬಿಡ್ತಾ ಇದ್ರು. 8 ತಿಂಗಳು, 1 ವರ್ಷ, 2 ವರ್ಷ ಆದ್ರೂ ನೀವು ರಿಸಲ್ಟ್ ಬಿಡ್ತಾ ಇಲ್ಲ. ಆ ಒಂದು ಪ್ರಶ್ನೆ ಇವ್ರಿಗೆ ಯಾಕೆ ಬರ್ತಾ ಇಲ್ಲ? ಈ KAS exams ಯಾಕೆ ಇಷ್ಟು ಆ ತಾರಾತೂರಿ ನಡೆಸ್ತಾ ಇದ್ದೀರಾ? Because ಯಾಕೆಂದರೆ KPSCಲಿ ಕೆಲವೊಂದು ಒಂದು ನಾನು ನೋಡಿರೋಂಗೆ ಇವಾಗ ನೆಕ್ಸ್ಟ್ ಇಯರು 3-4 ಜನ ಮೆಂಬರ್ ರಿಟೈರ್ಡ್ ಆಗ್ತಾ ಇದ್ದಾರೆ. ಅದ್ರ ಜೊತೆ ಏನಪ್ಪ ಅಂದರೆ ಈ ಒಂದು KPSCಯಲ್ಲಿ ಹೈಯೆಸ್ಟ್ ಕರ್ನಾಟಕದಲ್ಲಿ ಒಂದು ಗ್ರೂಪ್ ಎ ಮತ್ತು ಗ್ರೂಪ್ ಬಿ ಅನ್ನೋದು ಈ ಒಂದು ಹುದ್ದೆನ ಸೇಲ್ ಮಾಡ್ಕೊಳೋದಕ್ಕೆ ಮತ್ತು ಹೈಯೆಸ್ಟ್ ಡಿಮ್ಯಾಂಡ್ ಇರೋದಕ್ಕೆ ಇವರು ತಾರಾತೂರಿ ಎಕ್ಸಾಮ್ಸ್ ನಡೆಸ್ತಾ ಇದ್ದಾರೆ. ಬೇರೆ ಎಕ್ಸಾಮ್ಸಲ್ಲಿ ಎಷ್ಟೊಂದು ರಿಸಲ್ಟ್ಸ್ ಬಿಡೋದಿದೆ, ಆ ರಿಸಲ್ಟ್ಸ್ ಬಿಡ್ತಾ ಇಲ್ಲ. ಮತ್ತು ಗೌರ್ಮೆಂಟ್ ಕಳಿಸಿರೋ ಎಷ್ಟೊಂದು ನೋಟಿಫಿಕೇಷನು FDA, SDA ಮತ್ತು group B, group C, group D exams KPSCಗೆ ಸಾವಿರಾರು ನೋಟಿಫಿಕೇಶನ್ ಕಳಿಸಿದ್ದಾರೆ. ಇದುವರೆಗೂ ಒಂದು ಡೇಟ್ ಅಂತ ಅವ್ರು ಫಾಲೋ ಮಾಡಿಲ್ಲ. ಮತ್ತು ಈವೆಂಟ್ ಆಫ್ ಕ್ಯಾಲೆಂಡರು, ಇವರು KPSC ಅಂತ ಒಂದು ಕಾನ್ಸ್ಟಿಟ್ಯೂಷನ್ ಬಾಡಿನೇ, UPSCನೂ ಕಾನ್ಸ್ಟಿಟ್ಯೂಷನ್ ಬಾಡಿನೇ, ಯಾಕೆ ಇವರು UPSCನ ಫಾಲೋ ಮಾಡ್ತಾ ಇಲ್ಲ?
UPSC exams ಎಲ್ಲ ಎಕ್ಸಾಮ್ಸು ಎಕ್ಸೆಪ್ಟ್ ಒಂದು ಮೇನ್ಸ್ ಬರೀಬೇಕಾದ್ರೆ ವೀಕ್ ಡೇಸಲ್ಲಿ ನಡೆಸ್ತಾರೆ ಅಷ್ಟೇ. ಯಾವುದಾದ್ರು ಕೆಲವೊಂದು ಎಕ್ಸಾಮ್ಸು, ಎಲ್ಲ ಎಕ್ಸಾಮ್ಸು ಮ್ಯಾಕ್ಸಿಮಮ್ ಸಂಡೇ ಎಕ್ಸಾಮ್ಸ್ ನಡೆಸ್ತಾರೆ. ಆದರೆ KPSCಯಲ್ಲಿ ಸಂಡೇ ಬದಲು ಟ್ಯೂಸ್ಡೇ ಎಕ್ಸಾಮ್ಸ್ ನಡೆಯೋದು, ಇಷ್ಟು ಆ ತಾರಾತೂರಿ ಎಕ್ಸಾಮ್ಸ್ ನಡೀತಿದ್ದಾರೆ ಅಂದರೆ ಇದರಲ್ಲಿ ಸಾಕಷ್ಟು ಅನುಮಾನ ವ್ಯಕ್ತವಾಗಿದೆ. ಇಡೀ ಕರ್ನಾಟಕದಲ್ಲಿ ಪ್ರತಿಯೊಬ್ಬ ಸ್ಟೂಡೆಂಟ್ಸ್ಗೂ ಮತ್ತು ಎಲ್ಲರೂ ನಮ್ಮ ಸಂಘಟನೆಗಳು, ಎಲ್ಲ ಕರ್ನಾಟಕದಲ್ಲಿ ಎಲ್ಲ ಸಂಘಟನೆಗಳು ಮತ್ತು ಆಪೋಸಿಷನ್ ಲೀಡರ್ ಪ್ರತಿಯೊಬ್ಬ ಲೀಡರ್ಸು ಸಪೋರ್ಟ್ ಮಾಡ್ತಿದ್ದಾರೆ. ಈ ಒಂದು ಎಕ್ಸಾಮ್ಸ್ ಈ ಒಂದು CM ಸರನು ಎಕ್ಸ್ಟೆಂಡ್ ಮಾಡ್ತೀನಿ ಅಂತ ಹೇಳಿದರು, ಮತ್ತು ಆ ಮಾತು ವಾಪಸ್ ತೊಗೊಂಡಿದ್ದಾರೆ. ಬಟ್ ಇವಾಗ ನಾನು ಕೇಳ್ತಾ ಇರೋದು, ಸರ್ಕಾರಕ್ಕೆ ಪ್ರಶ್ನೆ ಮಾಡ್ತಾ ಇದ್ದೀನಿ. ಆದರೆ ನಾನು ಇವ್ರು ಏನಂತಾರೆ, KPSCನೇ ಸರ್ಕಾರ ಅನ್ಕೊಂಡ್ಬಿಟ್ಟಿದ್ದಾರೆ. ನಾನು ಸರ್ಕಾರಕ್ಕೆ ಒಂದು ಭರವಸೆ ಕೈ ಮುಗ್, ನಾವು ಎಲ್ಲ ಸ್ಟೂಡೆಂಟ್ಸ್ ಪರವಾಗಿ ಕೈ ಮುಗ್ದು ಕೇಳ್ಕೊತಾ ಇದ್ದೀನಿ. ಎಲ್ಲ ಸ್ಟೂಡೆಂಟ್ಸ್ಗೆ ಅನುಕೂಲ ಆಗೋ ರೀತಿಯಲ್ಲಿ ಒಂದು ಎಕ್ಸಾಮ್ಸ್ ಇಟ್ಟಿದ್ರೆ ಅವ್ರ ಭವಿಷ್ಯ ಇದ್ರ ಮೇಲೆ ನಿಂತಿರುತ್ತೆ. ಯಾಕೆಂದರೆ ಲಾಸ್ಟ್ ಅಟೆಂಪ್ಟ್ ಇರುತ್ತೆ. Because of last attempt age relaxation ಕೊಟ್ಟಿರೋದ್ರಿಂದ 17, 18 ಇರ್ಬೋದು, ಮತ್ತು ಎಷ್ಟೋ ಸಾವಿರಾರು ವಿದ್ಯಾರ್ಥಿಗಳು ಮತ್ತೆ ಈ ಒಂದು ಅವಕಾಶ ಸಿಗಲ್ಲ ಅವರಿಗೆ. ದಯವಿಟ್ಟು ಆ ಅಂಗವಿಕಲರಿರ್ಬೋದು ಮತ್ತು ಹೆಣ್ಮಕ್ಳು ಇರ್ಬೋದು, ಯಾರಿಗಾದರೂ ಅವ್ರಿಗೆಲ್ಲರಿಗೂ ದಯವಿಟ್ಟು ನಾನು ಸರ್ಕಾರಕ್ಕೆ CM Siddaramaiah ಸರ್ಗೆ ಒಂದು ಟ್ವೀಟ್ ಮಾಡಿ KPSCಗೆ ಮನವರಿಕೆ ಮಾಡಬೇಕು. ಇದೇ ರೀತಿ ಮಹಾರಾಷ್ಟ್ರದಲ್ಲೂ ಪೋಸ್ಟ್ಪೋನ್ ಆಗೋದಕ್ಕೆ ಲಾಸ್ಟ್ 3-4 ಡೇಸಲ್ಲಿ ಅವರು ನಿರ್ಧಾರ ತಗೊಂಡ್ರು. 25th exams ಇತ್ತು ಅವ್ರದ್ದು, ಸಂಡೇ ಎಕ್ಸಾಮ್ಸ್ ಇತ್ತು, ನಾಳೆ ಎಕ್ಸಾಮ್ಸ್ ಇತ್ತು. ಲಾಸ್ಟ್ 4 ಡೇಸ್ ಬ್ಯಾಕ್ ಅವರು ಎಕ್ಸ್ಟೆಂಡ್ ಮಾಡಿದ್ದಾರೆ. ದಯವಿಟ್ಟು ಅದೇ ರೀತಿ ಸರ್ಕಾರಕ್ಕೂ ನಾವು ಕೇಳ್ಕೊಳೋದೇನಪ್ಪ ಅಂದರೆ, ಎಲ್ಲ ಸ್ಟೂಡೆಂಟ್ಸು ಬಡವ್ರ ಪರವಾಗಿ ಸರ್ಕಾರ ಇದ್ದಾರೆ ಅಂತ ಅನ್ನೋದಾದರೆ ದಯವಿಟ್ಟು ಅವರಿಗೆ ಒಂದು ಅವಕಾಶ ಮಾಡಿಕೊಡಿ ಅಂತ ಈ ಮುಖಾಂತರ ಕೇಳ್ಕೊತಾ ಇದ್ದೀವಿ.